ಸರ್, ಸ್ನೇಹದ ಕಡಲಲ್ಲಿ serial ವಿಚಾರಕ್ಕೆ ಬಂದಾಗ ನಮಗೊಂದು ಅನ್ಸೋದು rajanikhanth ಅವ್ರ ಬಗ್ಗೆ ನೀವು ಹೇಳಲೇಬೇಕು ಸರ್. ಯಾಕಂದರೆ ನೀವು ವೆಂಕಟೇಶ್ವರ ಪಾತ್ರ ಮಾಡಿದಾಗ ನಾನ್ ವೆಜ್ ತಿನ್ನೋದು ಬಿಟ್ಟಿದ್ರಿ, ಶನಿವಾರ ಅವರು ನಾನ್ ವೆಜ್ ತಿನ್ನೋಂಗೆ ಮಾಡಿದರು.
ಅಲ್ಲ, ನಾನು ಅದು ಅನ್ನಮಯ್ಯ ಸಿನಿಮಾನಲ್ಲಿ ವೆಂಕಟೇಶ್ವರ ಸ್ವಾಮಿ ನಾನು ಮಾಡ್ತಾನೆ, ಏನು ಮಾಡಬೇಕು ಸ್ಯಾಕ್ರಿಫೈಸ್, ಅದಕ್ಕೆ ಏನು ಮಾಡಬೇಕು ಹೇಳಿದ್ರೆ, ನಾನು ಆ ಪಿಕ್ಚರ್ ಶೂಟಿಂಗ್ ನಡೆಯುವ ಟೈಮ್ನಲ್ಲಿ ಕಾಲಿಗೆ ಚಪ್ಪಲ್ ಹಾಕಲಿಲ್ಲ, ಟೋಟಲ್ ವೆಜಿಟೇರಿಯನ್ನು. ಆಮೇಲೆ ನೇಲ ಮೇಲೆ ನಾನು ಮಲಗಿದೆ, ನಾನು ಫ್ಯಾಮಿಲಿ ಲೈಫು ದೂರ ಇದ್ದೇನೆ ಏಯ್ಟ್ ಮಂತ್ಸು ಅದಾಯಿತು. ಆಮೇಲೆ ಪಿಕ್ಚರ್ ನನಗೆ ರಿಲೀಸ್ ಆದ ಮೇಲೆ ಒಂದು ಒಳ್ಳೆಯ ಹೆಸರು ಬಂತು, ಇದು ಬಂತು. ಸೊ ಆವತ್ತಿಂದ ನಾನು ನನಗೆ ದೇವರಿಗೆ ಒಂದು ವೈಬ್ರೇಷನ್ ಕೂಡ ನನಗೆ ಕಾಣಿಸ್ತಾ ಇದೆ, ಸಮ್ ವೈಬ್ರೇಷನ್ ಇದೆ. ಯಾಕಂದರೆ ಪಾಪ್ಯುಲಾರಿಟಿ ನನಗೆ ಸಿನಿಮಾ ಫೈಟ್ಸು ಸಾಂಗ್ಸು ಅದು ಬೇರೆ, ಬಟ್ ಕೆ ಆ ಪಿಕ್ಚರ್ ಬಂದ ಮೇಲೆ ಸುಮನ್ ವೆಂಕಟೇಶ್ವರ ಸ್ವಾಮಿ ಥರ ಇದ್ದಾರೆ, ಅವ್ರು ನೋಡಿದರೆ ವೆಂಕಟೇಶ್ವರ ಸ್ವಾಮಿ ಗುರುತು ಬರ್ತದೆ, ಅವ್ರು ನೋಡಿದರೆ ಸಾಕ್ಷಾತ್ ದೇವರು ಬರ್ತಾ, ಇದು ಒಂದು ಬೇರೆ ಒಂದು ವಿಷಯ. ಫೈಟ್ ಚೆನ್ನಾಗೆ ಮಾಡಿದ್ದಾರೆ, ಸಾಂಗು ಚೆನ್ನಾಗೆ ಮಾಡಿದ್ದಾರೆ, ಅದು ಬೇರೆ. ಬಟ್ ದೇವರ ಥರ ಇದ್ದಾರೆ ಅವರು, ದೇವರು ನೋಡಿದ್ರೆ ಅವರು ದೇವರ ಥರ ಇದ್ದಾರೆ ಅವರು, ಅವ್ರು ನೋಡಿದರೆ ತಿರುಪತಿ ಗುರುತು ಬರ್ತದೆ ಅಂತ ಹೇಳೋದು ಇದು ಬಹಳ ದೊಡ್ಡ ವಿಷಯ, ಅದು ಎಲ್ರಿಗೂ ಇಲ್ಲ ಅದು. ಸೊ ಅದಕ್ಕೋಸ್ಕರ ನನಗೆ ಕನೆಕ್ಷನ್ ಜಾಸ್ತಿ ಆಯಿತು, ಗಟ್ಟಿ ಆಯಿತು. ಸೊ ಎವ್ರಿ ಸ್ಯಾಟರ್ಡೇ ನಾವು ನಾನ್ ವೆಜಿಟೇರಿಯನ್ ನಾನು ಮುಟ್ಟೋದಿಲ್ಲ. ನಾನು ನಾನು ಅದು with with my own pleasure ನಾನು ನಾನು ಬಿಟ್ಟುಬಿಟ್ಟೆ ನಾನು. ಆ್ಯಂಡ್ I am enjoying. ನಮಗೆ ದೇವರ ಆಶೀರ್ವಾದ, ಆ ರಿಲೇಷನ್ಶಿಪ್ಪು ಒಂದು ದೇವರಿಗೆ ಒಂದು ಡಿವೋಟಿಗೆ ಹೇಗೆ ಇದೆ ಆ ಥರ ನನಗೆ ವೆಂಕಟ ವೆಂಕಟೇಶ್ವರ ಸ್ವಾಮಿ ಇದೆ ನನಗಿದೆ. ಏನು ಮಾಡಿದರೆ ನಾನು ಏನು ಹೇಳಿದರೆ ಅದು ದೇವರ ಇದರಲ್ಲಿ ನನ್ನ ಬಾಯಿನಲ್ಲಿ ಬರ್ತಾಯಿದೆ, ಅದೇ ಆ ಥರ ನಾನು ಫಾಲೋ ಮಾಡ್ತಾಯಿದ್ದೇನೆ ನಾನು.
ಸರ್, ನಮಗೆ ಇಷ್ಟು ಹೊತ್ತು ನೋಡಿದಾಗ ನಿಮ್ಮ ಬಗ್ಗೆ ಅನಿಸಿದ್ದು ತಾಳ್ಮೆ. ಹೇಗೆ ಸರ್ ಇಷ್ಟು ತಾಳ್ಮೆ? Because ಎಲ್ಲರೂ ಮಾತಾಡಿಸ್ತಾರೆ.
ಅಲ್ಲ, ನಾನು ಬೇಸಿಕ್ ಪೇಷನ್ಸ್ ನನಗೆ ಮಾರ್ಷಲ್ ಆರ್ಟ್ಸ್ನಲ್ಲಿ ಬಂತಮ್ಮ. ನನಗೆ ಒಂದು ಸಿಕ್ಸ್ತ್ ಕ್ಲಾಸ್ನಲ್ಲಿ ನಾನು ಮಾರ್ಷಲ್ ಆರ್ಟ್ ಸ್ಟಾರ್ಟ್ ಮಾಡಿದೆ. ನನ್ನ ತಾಯಿಯರವರು ಕಳಿಸಿದ್ದಾರೆ ಅವರು. ಸೊ ಮಾರ್ಷಲ್ ಆರ್ಟ್ನಲ್ಲಿ ಪೇಷನ್ಸ್ ಅದು ಅದು ಟೆಸ್ಟ್ ಇರ್ತದೆ. ಅದು ಕೆಳಗೆ ಬಿತ್ತು, ಆಮೇಲೆ ಇದು ಮಾಡಿ ಕೆಳಗೆ ಬಿತ್ತು, ಕೆಳಗೆ ಬಿತ್ತು, ಕೆಳಗೆ ಬಿತ್ತು, ಆಮೇಲೆ ನಾವು ಸ್ಟಡಿ ಆಗ್ತೇವೆ ನಾವು ಲೈಫ್ನಲ್ಲಿ. ಆ ಥರ ಮೆಂಟಲಿ ಫಿಸಿಕಲಿ ನನಗೆ ಟ್ರೈನಿಂಗ್ ಆಯಿತು. ಸೊ ಅದೇ ಟ್ರೈನಿಂಗ್ ನನಗೆ ಲೈಫ್ನಲ್ಲಿ ಪೇಷನ್ಸು, ಆಮೇಲೆ ಒಂದು ಸಾಫ್ಟಾಗಿ ಮಾತಾಡೋದು, ಈ ಥರ ಒಂದು behaviour treat training, character training martial ಆರ್ಟ್ಸ್ನಲ್ಲಿ ಬಂತು. ಇದು ಸ್ಕೂಲ್ ಕಾಲೇಜ್ನಲ್ಲಿ ನನಗೆ ಯಾರು ಹೇಳಿಲ್ಲ, ಇದು ಮಾರ್ಷಲ್ ಆರ್ಟ್ಸ್ನಲ್ಲಿ ಬಂತು. ಲೈಫ್ನಲ್ಲಿ ಹೇಗಿರಬೇಕು, ಹೇಗೆ ಪೇಷಂಟ್ ಇರಬೇಕು, ಒಂದು ಫೇಲಿಯರ್ ಬಂದರೆ ಹೇಗೆ ತಿರುಗಿ ನಾವು, ಇದು ಮಾರ್ಷಲ್ ಆರ್ಟ್ಸ್ನಲ್ಲಿ ಎಲ್ರಿಗೂ ಹೇಳ್ತಾವೆ ನಾವು, failure is not permanent, it's only temporary. So ತಿರುಗಿ ಟ್ರೈ ಮಾಡಿ. ಸೊ ಆ ಥರ ಒಂದು ಕೆಲಸ ಆಗಲಿಕ್ಕೆ ಪೇಷಂಟಾಗಿರಬೇಕು. ಒಂದು ಗಡಿಬಿಡಿ ಮಾಡಿಬಿಟ್ಟು ನನಗೆ ಬೇಕು ಆ ಥರ ಮಾಡಿದರೆ ಆಗೋದಿಲ್ಲ. ಒಂದು ಫೇಲಿಯರ್ ಆಗಿದ್ರೆ ಹೇಗೆ ಇದು ಮಾಡಬೇಕು, ಸಕ್ಸಸ್ ಬಂದರೆ ಹೇಗೆ ನಾವು ಮೇಂಟೈನ್ ಮಾಡಬೇಕು, ಇದೆಲ್ಲ ಟ್ರೈನಿಂಗ್ ನನಗೆ ಅದರಲ್ಲಿ ಬಂದಿದೆ. ಸೊ ನಮ್ಮ ತಾಯರವರು ಮಾರ್ಷಲ್ ಆರ್ಟ್ಸ್ಗೆ ನನ್ನನ್ನು ಕಳಿಸಿ ನೀವು ಇದು ಮಾಡಬೇಕು ಅಂತ ಹೇಳಿದರು. ಸೊ ಅವರಿಗೆ ಆ ಕ್ರೆಡಿಟ್ ಹೋಗ್ತದೆ. ಇವತ್ತು ಲೈಫ್ನಲ್ಲಿ ಎಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೆ ಏನು ಬಂದರೆ ನಾನು ಒಂದೇ ಹೇಳೋದು, ದೇವರು ನನಗೆ ಕೈಗಾಲು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಒಂದು ಸಾರಿ ಹೋಗಿ ಹ್ಯಾಂಡಿಕ್ಯಾಪ್ಟ್ ಅವರನ್ನು ನೋಡಿ, ಪಾಪ ಅವರು ಎಷ್ಟು ಕಷ್ಟದಲ್ಲಿದ್ದಾರೆ. ಅದೇ ಥರ ಸ್ಯಾಟಿಸ್ಫ್ಯಾಕ್ಷನ್ ಲೈಫು. ಕಣ್ಣಿದೆ ನನಗೆ, ಬಾಯಿದೆ ಇದೆ. ಬ್ಲೈಂಡ್ ಡಮ್ ಡೆಫ್ ಸ್ಕೂಲಿಗೆ ಹೋದರೆ ಅವರೆಷ್ಟು ಕಷ್ಟದಲ್ಲಿ ಗೊತ್ತಾಗ್ತದೆ. ಸ್ಯಾಟಿಸ್ಫ್ಯಾಕ್ಷನ್ ನಮಗೆ, ಬಟ್ಟೆ ಇದೆ, ಎಲ್ಲ ಇದೆ, ತಿಂಡಿ ಇದೆ. ಸೊ ತಿಂಡಿಗೋಸ್ಕರ ಎಷ್ಟು ಜನ ಕಷ್ಟ ಮಾಡ್ತಾ ಇದ್ದಾರೆ. ಸೊ ಮನೆಯಲ್ಲಿ ನಮಗೆಲ್ಲ ಕೊಟ್ಟಿದ್ದಾರೆ, ದೇವರು ಕೊಟ್ಟಿದ್ದಾರೆ. ಸೊ ನಮ್ಗೆ ಸ್ಯಾಟಿಸ್ಫೈಡ್ ಇರಬೇಕು. ಅಪ್ ಆ್ಯಂಡ್ ಡೌನ್ ಇರ್ತದೆ, ಅದು ಮೇಲೆ ಹೋಗ್ತದೆ, ಕೆಳಗೆ ಹೋಗ್ತದೆ, ಒಂದು ಕ್ಲಾಕ್ ಥರ ಹೋಗ್ತಾ ಇರ್ತದೆ. ಬಟ್ ಬೇಸಿಕ್ ಬೇರೆ ವಿಷಯಗಳೆಲ್ಲ ನಮಗೆ ದೇವರು ಕೊಟ್ಟಿದ್ದಾರೆ. ಸೊ ನಾವು ಪೇಷಂಟಾಗಿರಬೇಕು ಆ್ಯಂಡ್ ನಾವು ಕಾಮಾಗಿರಬೇಕು ಲೈಫ್ನಲ್ಲಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ನನಗೆ ನಾಳೆ ಬರುವುದು ನಾನು ಇವತ್ತೇ ಬರಬೇಕಂದ್ರೆ ಆಗ್ತದೆ, ಅದು ನಾನು ವೆಯ್ಟ್ ಮಾಡಬೇಕಲ್ಲ. ಸೊ ಆ ಥರ ಎಲ್ಲ ನನ್ನ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ನನಗೆ ಈ ತಾಳ್ಮೆ ಎಲ್ಲ ಆ ಥರ ನನಗೆ ಕೊಟ್ಟಿದ್ದಾರೆ. ಬಟ್ ಡೆಫಿನೆಟ್ಲಿ ಇದು ಎಲ್ರಿಗೆ ಬರಲಿಕ್ಕೆ ಟೈಮ್ ಆಗ್ತದೆ, ಎಕ್ಸ್ಪೀರಿಯೆನ್ಸ್ ಬರಬೇಕು ಲೈಫ್ನಲ್ಲಿ, ಬಂದರೆ ಆಟೋಮೆಟಿಕ್ ಅವರು ಚೇಂಜ್ ಆಗ್ತಾರೆ.
Thank you so much sir.
Thank you madam, thank you, thank you.
ನೋಡಿದ್ರಲ್ಲ, ತಾಳ್ಮೆಯ ಸ್ವರೂಪಿ ವೆಂಕಟೇಶ್ವರನ ಪ್ರತಿರೂಪದಂತಿರುವ ಆ, ಸುಮನ್ ತಲ್ವಾರ್ ಸರ್ ನಮ್ಮ ಜೊತೆ ಇಷ್ಟು ಆ, ಅವರ ಏನು ಸಿನಿಮಾ ಜರ್ನಿಯನ್ನು ಒಂದಷ್ಟು ಹಂಚ್ಕೊಂಡ್ರು. ನಾವೇ ಒಂದು ಧನ್ಯರು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.